ಸ್ನೇಹಿತರೆ, ನಾನು ಏಕಾಂತ್ ಹಿರಿಯೂರು. ನಾನಿವತ್ತು ಸ್ನೇಹಿತರೆ ಹೊಸದುರ್ಗ ಪತಂಜಲಿ ಯೋಗ ಸಂಸ್ಥೆಯಿಂದ ಗೆಳೆಯರೊಂದಿಗೆ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ. ದೇವ್ರ ಬೆಟ್ಟ ಮತ್ತೆ ಸೇವಾಶ್ರಮ ಬೆಟ್ಟದಿಂದ ಸ್ಟಾರ್ಟ್ ಮಾಡಿವಿ. ಈಗ ದೇವ್ರ ಬೆಟ್ಟಕ್ಕೆ ಬಂದಿವಿ. ಬನ್ನಿ ಹಂಗೆ ನೋಡ್ಕೊಂಡು. ಅಲ್ಲೇ ಕಂಪ್ಲೀಟ್ ಮಾಡಿದ್ವಿ. ಈಗ ದೇವ್ರ ಬೆಟ್ಟ ಹತ್ತಾ ಇದೀವಿ.
ಬಿಡಿ, ಬರೀ ಕಾಲಲ್ಲಿ ಹತ್ತೋದು ಒಳ್ಳೇದೇ.
ಬರೀ ಕಾಲಾಗ ಹತ್ತಿರ.
ಹತ್ತಿದ್ರ ಬೆಟ್ಟದಲ್ಲೆಲ್ಲ ಫುಲ್ ಬರೀ ಕಾಲೇ ರಾಮಸ್ವಾಮಿ ಅಣ್ಣವ್ರ ಜೊತೆ.
ಹಾ, ಮೇಲೆ ಮೇಲಿಂದ ನೋಡಿರೋ ವ್ಯೂ ಪಾಯಿಂಟು ಅಲ್ಲಿ ಆ ಕಡೆ ಕಾಣಿಸ್ತಿರೋದು ಕಾಣಿಸ್ತಾ ಇದೆಯಲ್ಲ, ಅದು ದೊಡ್ಡ ಬೆಟ್ಟ. ಈಗ ಹತ್ತಿದೀವಿ, ಅರ್ಧ ಕಂಪ್ಲೀಟ್ ಆಗೈತೆ, ಇನ್ನು ಅರ್ಧ ಹತ್ಬೇಕು. ತುಂಬಾ ಚೆನ್ನಾಗಿದೆ ವೆದರ್ ನೋಡಕ್ಕೆ, ವ್ಯೂ. ಇದು ಹೊಸದುರ್ಗ ದೊಡ್ಡ ಬೆಟ್ಟದ ವ್ಯೂ. ನೋಡಿ ಪ್ರಕೃತಿ ಯಾವ ರೀತಿ ಇದೆ ಅಂದ್ರೆ, ನಾವು ರೋಡ್ ಯಾವ ತರ ಮಾಡ್ತೀವೋ ಇರುವೆನೂ ಕೂಡ ಹೋಗಿ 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 ಹಾಗೆ ರೋಡ್ ಆಗಿದೆ ನೋಡಿ, ಕಾಣಿಸ್ತಾ ಇದೆ ಬಂಡೆ ಮೇಲೆ. ಇದು ಇರುವೆ ಹೋಗ್ತಿರೋ ಪಥ ನೋಡಿ, ಪ್ರಕೃತಿ ವಿಸ್ಮಯ ಇದು. ಇಲ್ಲಿ ನೋಡಿ ಹಿರಿ ಇರುವೆ ಇರುವೆ ಹೋಗ್ತಾ ಇದೆ ನೋಡಿ ಹಿಂಗೆ ನೋಡು, ಇದೇ ರಸ್ತೆ ತರ ನಿರ್ಮಾಣ ಆಗಿದೆ.
ಯಾವುದೇ ಜೀವಿಗೂ ಹೋಗಿ ಹೋಗಿ ಅದ್ ಹೆಂಗ್ ಮಾರ್ಕ್ ಆಗಿದೆ ನೋಡು.
ಇದು ಪ್ರಕೃತಿ, ನಾವೇನ್ ಕಲ್ತಿರೋದಲ್ಲ, ಪ್ರಕೃತಿ ನಮಗೆ ಕಲ್ಸಿದೆ. ಇದು ಪ್ರಕೃತಿಯ ವಿಸ್ಮಯ. ನಾವು ನೋಡಿ, ನಾವು ಆ ಬೆಟ್ಟದಿಂದ ಹಂಗೆ ಕೆಳಗಿಳಿಯಂಗಿಲ್ಲ, ಆ ಬೆಟ್ಟದಿಂದ ಆ ಬೆಟ್ಟದಿಂದ ಹಂಗೆ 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 ಸ್ಟ್ರೈಟ್. ಮತ್ತೆ ಅಲ್ಲಿ ನೋಡಿ, ಅಲ್ಲಿ ಎತ್ತಿನ ಭುಜದ ತರ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ಅದು ದೊಡ್ಡ ಬೆಟ್ಟ. ಅಲ್ಲಿಗೆ ಹೋದ್ರೆ ವ್ಯೂ ಕಾಣುತ್ತೆ, ಬ್ಯೂಟಿಫುಲ್ ಹೊಸದುರ್ಗ ವ್ಯೂ ಕಾಣುತ್ತೆ. ಅಲ್ಲಿಗೆ ಹೋಗಿ ತೋರಿಸ್ತೀನಿ, ಬನ್ನಿ ಹೋಗೋಣ. ದರ್ಶನದೊಂದಿಗೆ ನಾವು ಇವತ್ತು ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ. ರವಿ ಅಣ್ಣ ಅಂತ. ಹಾ, ಓಕೆ ಓಕೆ, ನೀವು ಬಂದಿರಾ? ಹಾ, ಇವರು ತುಮಕೂರು ಶಾಖೆಯಿಂದ ಬಂದಿದ್ದಾರೆ.
ಅಕ್ಕ.
ಹಾ,
ನಾನ್ ಮಂಜುಳಕ್ಕ. ಸೌಮ್ಯ ಅಕ್ಕ. ನಾನ್ ಮಂಜುಳಕ್ಕ.
ಎಲ್ಲ ಅಕ್ಕರ ಜೊತೆ ಬಂದೀವಿ ನಾವು. ಅಣ್ಣ ನೀವು?
ನಮಸ್ತೆ, ಜೈಕುಮಾರ್ ಅಂತ.
ಹಾ, ಕಾಡು ಮೆಣಸಿನ ಗಿಡ ಆದ್ರೆ ಮೆಣಸಿನ್ಕಾಯಿ ಬಿಟ್ಟಿಲ್ಲ ಸದ್ಯಕ್ಕೆ. ಓ ನೋಡೋಣ. ಹಾ ನೋಡು ಗುರು, ಸೇಮ್ ಪಾತಾಳ ಇದೆ. ಈಗ ಬೆಟ್ಟದ ಕೆಳಕ್ ಬಂದಿದೀವಿ, ಮತ್ತೆ ಇನ್ನೊಂದು ಬೆಟ್ಟ ಹತ್ಬೇಕು, ದೊಡ್ಡ ಬೆಟ್ಟ. ಇವತ್ತಿನ ಟ್ರೆಕ್ಕಿಂಗ್ ಮಾತ್ರ ಬಹುತ್ ಬಹುತ್ ಅಚ್ಚಾಯೇ. ಬನ್ನಿ ನೋಡೋಣ. ಚಿಟ್ಟೆಗಳಿದಾವೆ, ಬಣ್ಣ ಬಣ್ಣದ ಚಿಟ್ಟೆಗಳು. ಆಕಾಶ ಜಗಲಿ ಬೆಟ್ಟ ಐತೆ ಅಂತ, ಬನ್ನಿ ನೋಡೋಣ. ಮುಂದೆ ವ್ಯೂ ತರ ಕಾಣ್ತಾ ಇದೆ ಬೆಟ್ಟದ್ದು. ಹೊಸದುರ್ಗ ಬೆಟ್ಟ ಗುರು, ದೊಡ್ಡ ಬೆಟ್ಟ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕೀಗ ದೊಡ್ಡ ಬೆಟ್ಟಕ್ಕೆ. ಬೆಳ್ಳು ಕಾಣಿಸ್ತಾ ಇದೆಯಲ್ಲ, ಇದು ಲಿಚನ್ಸು ಕಲ್ಲು ಅಂತ. ಪ್ರಕೃತಿಯಲ್ಲಿ ಪ್ರಕೃತಿ ಸೌಂದರ್ಯ, ಒಳ್ಳೆ ವಾತಾವರಣ ಇರುತ್ತೋ ಅಲ್ಲಿ ಮಾತ್ರ ಬೆಳೆಯುತ್ತೆ. ಗಾಳಿಯಿಂದ ನೇರವಾಗಿ ಪೋಷಕಾಂಶಗಳನ್ನು ತಗೊಂಡು ಬೆಳೆಯುತ್ತಿದ್ದು ಲಿಚನ್ಸ್. ಇದು ಈಚಲು ಗಿಡ ಅಂತ ನಾವು ಮನೆಯಲ್ಲಿ ಪರ್ಕೆಗೆ ಬಳಸ್ತೀವಲ್ಲ, ಅದೇ ಈಚಲು ಮರ ಇದು. ಗಿಡ ಲಂಟನ್ ಗಿಡ ಅಂತ ಬ್ರಿಟಿಷರು ಶೋಕಿಗೋಸ್ಕರ ತಂದ್ಬಿಟ್ರು. ಎಲ್ಲ ತುಂಬ ಭಾರತ ತುಂಬ ಇದು ಕಳೆಯಾಗಿ ಪರಿವರ್ತನೆ ಆಗೈತೆ. ಇದೆ ನೋಡಿ, ಅದು ಆಕಾಶ ಜಗಲಿ ಅಂತ. ಈಗ ಅಲ್ಲಿಗೆ ಹೋಗ್ಬೇಕಾಗೈತೆ. ಒಂದು ಏಯ್ಟಿ ಪರ್ಸೆಂಟು ಟ್ರೆಕ್ಕಿಂಗ್ ಮುಗ್ದೈತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಐತೆ. ಬನ್ನಿ ಹೋಗೋಣ. ಅಲ್ಲಿ ಕಾಣಿಸ್ತಿರೋದು ಆಕಾಶ ಜಗಲಿ, ಅಲ್ಲಿಗೆ ಹೋಗ್ಬೇಕಾಗೈತೆ ಈಗ. ಸ್ವಲ್ಪ ರೆಸ್ಟ್ ಮಾಡಿದೀವಿ. ಮೂರು ಬೆಟ್ಟ ಹತ್ಬಿಟ್ಟು ಈಗ ಇಲ್ಲಿ ಸಮತಟ್ಟಾದ ಪ್ರದೇಶ ಐತೆ ನೋಡಿ. ಇಲ್ಲಿ ಕರಡಿ ಗುಹೆ ತರ ಇದೆ. ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಸಿದ್ದಪ್ಪ ಬೆಟ್ಟಕ್ಕೆ ಬರೋಂಥ ದಾರಿಯಲ್ಲಿ ಇಲ್ಲಿ ಕಾಣಿಸ್ತಾ ಇರೋದು. ಕೆಳಗಿಂದ ಹಾಗೆ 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 ಹೋದ್ರೆ ಮೇನ್ ರೋಡಿಗೆ ಹೋಗ್ತೀವಿ. ಹಂಗೆ ಮುಂದಕ್ಕೆ ಬಂದ್ರೆ ಸೀದಾ ಸಿದ್ದಪ್ಪನ ಬೆಟ್ಟಕ್ಕೆ ಬರ್ತೀವಿ. ಹಿಂಗೆ ಬಂದ್ರೆ ಅಲ್ಲಿ ಆಕಾಶ ಜಗಲಿ ಕಾಣಿಸ್ತಾ ಇದೆಯಲ್ಲ, ಅದು ವ್ಯೂ ಪಾಯಿಂಟು. ನೋಡಿ, ಚಿರತೆ ಕರಡಿಗಳಿದ್ರೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಸರ್ ಶಂಖ ಊದ್ತಾ ಇದ್ದಾರೆ.
ಕೊನೆಗೆ ಏನಾಯ್ತು? ಊರೇ ಹೋಯ್ತು, ನಾಶ ಆಯ್ತು ಮಡಿಕೇರಿಯಲ್ಲಿ. ಅವರು ಮಾಡಿದ ಕರ್ಮ ಅವ್ರವ್ರೇ ಅನ್ಭವಿಸಿದ್ರು.
ನೋಡಿಲಿ, ಬಂಡೆ ಮೇಲೆ ಮರ ಬೆಳೆದಿದೆ, ಮಣ್ಣಿಲ್ಲ, ಬರೀ ಬಂಡೆ.
ಬೆಟ್ಟನೆಲ್ಲ ಮಾಡಿದ್ರೆ ಆ ಕಸ್ತೂರಿ ರಂಗನ್ ಕರೆಕ್ಟಾಗಿ ಹೇಳಿದ್ರು, ಕಾಡು ನಾಶ ಆದ್ರೆ.
ಹೊಸದುರ್ಗದ ಎತ್ತಿನ ಭುಜ, ಗೂಳಿ ಭುಜನ ಕರಡಿ ಭುಜನ ಗೊತ್ತಿಲ್ಲ, ಒಟ್ಟಿನಲ್ಲಿ ಹತ್ತದು. ಜಗಲಿ ನೋಡಿ, ಇದೆ ಮೇಲೆ ಹತ್ಬೇಕು, ಇನ್ನು ಆಗ್ತಿಲ್ಲ, ಸುಸ್ತಾಗಿದ್ದಾರೆ ಎಲ್ಲ. ಎಲ್ಲ ಹತ್ತಿ ಗುರು, ನೀನು ಐದು ಪರ್ಸೆಂಟ್ ಇದೆ ಅಷ್ಟೇ. ನೋಡಮ್ ಬನ್ನಿ ಆಕಾಶ ಜಗಲಿ. ಆಕಾಶ ಜಗಲಿ ಆದ್ಮೇಲೆ ಮುಂದಕ್ಕೆ ಹೋಗೋದು ದೊಡ್ಡ ಬೆಟ್ಟ ಅಂತೆ ಗುರು. ಇನ್ನು ಮುಂದಕ್ಕೆ ಹೋಗ್ಬೇಕು, ಆಕಾಶ ಜಗಲಿ ಬಿಟ್ಟು ದೊಡ್ಡ ಬೆಟ್ಟಕ್ಕೆ ಇನ್ನು ಮುಂದೆ ಹೋಗ್ಬೇಕು.
ನಮಗ್ಯಾರು ಸರಿಸಾಟಿ ಇಲ್ಲ. ಹಂಗಿದೆ ಯಾವ ರೀತಿ ಇದೆ ನೋಡಿ ಪ್ರಕೃತಿ. ಪ್ರಕೃತಿ ಮುಂದೆ ನಾವೇನು ಅಲ್ಲ. ನೋಡಿ ಇಲ್ಲಿ ಕರಡಿ ವಾಸ ಮಾಡುವಂತ ಜಾಗ ಇದೆ. ನಾವು ಬಂದು ಇಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದೀವಿ ನೋಡಿ. ಇದೆಲ್ಲ ಕರಡಿ ವಾಸ ಮಾಡುವಂತ ಜಾಗ. ಇಲ್ಲ ಕರಡಿ ಇದ್ದವು ನೋಡಿ. ಇಲ್ಲಾಸಿ ದೂರ ಹೋದ್ರೆ ಚಿತ್ರದುರ್ಗದ ಒನಕೆ ಒಬ್ಬ ಒಂದ್ ಕಿಂಡಿ ಕಂಡೆ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿದೆ ಗುರು ವ್ಯೂ. ಆದ್ರೆ ಒಂದ್ ಸ್ವಲ್ಪ ಭಯ ಆಗ್ತಾ ಇದೆ, ಎಲ್ಲಿ ಕರಡಿ ಬರ್ತವ ಅಂತ ಭಯ ಅಷ್ಟೇ. ನೋಡಿ ಎಷ್ಟು ದೊಡ್ಡ ಬೆಟ್ಟ ನೋಡಿ ಗುರು. ಎಲ್ಲ ಕರಡಿ ವಾಸ ಮಾಡಿರುವಂತ ಕುರುಹುಗಳು ಕಂಡು ಬಂದಿವೆ ನೋಡಿ. ಎಷ್ಟು ದೊಡ್ಡ ಬೆಟ್ಟ, ಫುಲ್ಲು ಒಂದಕ್ಕೊಂದು ಜೋಡಿಸ್ದಂಗಿದೆ.
ಹಾ, ಹಂಗೆ ಬರ್ರಿ ಹಿಂಗೆ.
ಬಂದ್ವಿ ಗುರು ನಾವು ಆಕಾಶ ಜಗ್ಲಿಗೆ. ಅಂತೂ ಇಂತೂ ನಾಲ್ಕೈದು ಬೆಟ್ಟ ಹತ್ಬಿಟ್ಟು ವ್ಯೂ ಪಾಯಿಂಟಿಗೆ ಬಂದಿವಿ ಆಕಾಶ ಜಗ್ಲಿ. ಇದ್ರ ಮೇಲೆ ಹೋದ್ರೆ ದೊಡ್ಡ ಬೆಟ್ಟ. ಬ್ಯೂಟಿಫುಲ್ ವ್ಯೂ ಕಾಣ್ತಾ ಇದೆ. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಿ ಸಿ ಎಂ ಕೆರೆ. ನಾವಲ್ಲಿ ಈಜೊಡೆಯಕ್ ಬರ್ತಿದ್ವಿ. ಅಲ್ಲಿ ಕಾಣಿಸ್ತಾ ಇದೆ ನೋಡು, ಅದು ಬಿ ಸಿ ಎಂ ಕೆರೆ. ನೀರ್ ಕಡಿಮೆ ಆಗಿದೆ. ಇಲ್ಲಿ ಈ ಕಡೆ ಕಾಣಿಸ್ತಾ ಇರೋದು ಅದು ಸಿದ್ದಪ್ಪನ್ ಬೆಟ್ಟ. ಆ ಕಡೆ ತೋರಿಸ್ಬೋದು ಸಿದ್ದಪ್ಪನ್ ಬೆಟ್ಟ. ಕಾರ್ಪೊರೇಷನ್ ಕಾಣಿಸ್ತಾ ಇದೆ. ಬ್ಯೂಟಿಫುಲ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಆಕಾಶ ಜಗಲಿ. ಆಕಾಶ ಅಂದ್ರೆ ಆಕಾಶ, ಬೆಟ್ಟದ ಮೇಲೆ ಆಕಾಶ ತರ ಇದೆ, ಜಗಲಿ ತರ ಇದೆ, ಅದಕ್ಕೆ ಆಕಾಶ ಜಗಲಿ ಅಂತ ಕರೀತಾರೆ. ಇದು ವ್ಯೂ ಪಾಯಿಂಟ್ ಕಾಣಿಸ್ತಾ ಇದೆಯಲ್ಲ, ಅದು ಬಾಗಲಕೆರೆ. ಬ್ಯೂಟಿಫುಲ್ ವ್ಯೂ ಆಕಾಶ ಬೆಟ್ಟದಿಂದ ಹೊಸದುರ್ಗನು. ಇಲ್ಲಿ ಕಾಣಿಸ್ತಾ ಇರೋದು. ಸುಮಾರು ವರ್ಷಗಳ ಹಿಂದೆ ಭೂಮಿ ಒಳಗೆ ಶಿಲಾಬಾಕ ಕಾದು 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 ಭೂಮಿ ಮೇಲೆ ಚೆಲ್ಬಿಟ್ಟು ಈ ತರ ಇದು ಬೆಟ್ಟ ಗುಡ್ಡ ಎಲ್ಲ ನಿರ್ಮಾಣವಾಗಿದೆ ನೋಡಿ. ಇದು ಹೊಸದುರ್ಗದ ಯಾಣ ಅಂತ ಹೇಳ್ಬೋದು. ಯಾಣದ ತರ ಇದೆ ಸೇಮ್ ನೋಡಕ್ಕೆ.
ಅಕ್ಕಾರು ಮಾವಿನಕಾಯಿ ತಂದಿದ್ದಾರೆ ತಿನ್ನಕ್ಕೆ. ಹ್ಮ್ ಹ್ಮ್ ನಾನು ಕೇಳ್ತೀನಿ ಬರ್ರಿ ಅವನು.
ನಮ್ಮ ಕೈಲಿ ಆಗಲ್ಲ ಅದು. ನಾನು ಇದು ಎತ್ಕೊಂಬರಕ್ಕಾಗ್ಲಿಲ್ಲ, ತೂಕ
ನಮ್ಮನ್ನ ಕರ್ಕೊಂಡು ಹೋದ್ರೆ ನಾವು ಬರ್ತಿದ್ವಾ?
ತೋರಿಸ್ಬಾರ್ದು ಅಂತ ತೋರಿಸ್ಬಾರ್ದು.
ಬೆಟ್ಟದ ಮೇಲೆ ಮಾವಿನ ಮರ ಬೆಳೆದೈತೆ ಅಂತೆ, ಅದನ್ನೇ ಮಾವಿನಕಾಯಿ ಕಿತ್ಕೊಂಡ್ಬಂದು ನಾವು ತಿಂತಾ ಇದೀವಿ. ಅಣ್ಣ ತೋರಿಸ್ತಾನೆ ಅಂತ ತೋರಿಸ್ತಾ ಇಲ್ಲ, ಕರ್ಕೊಂಡು ಹೋಗೋಣ ಬನ್ನಿ ಇವಾಗ.
ನಮ್ಮ ಯೋಗ ಬಂಧುಗಳು ಟ್ರೆಕ್ಕಿಂಗಿಗೆ ಹೊರಟಿದ್ರು. ಯಾರು ಅಂತ ಹೊರಗಡೆ ಬಂದು ನೋಡಿದಾಗ ಇವ್ರನ್ನೆಲ್ಲ ನೋಡಿದೆ. ಯೋಗ ಬನಿಯನ್ ಇದ್ದಿದ್ದು ನನ್ನ ಯೋಗ ಯೋಗ ಇವ್ರ ಜೊತೆನಲ್ಲಿ ಇವ್ರ ಜೊತೆಲೇ ನಾನು ಹೊಸದುರ್ಗದ ಒಂದು ಈ ದೇವರ ಗುಡ್ಡದ ಬೆಟ್ಟವನ್ನ ಟ್ರೆಕ್ಕಿಂಗ್ ಮಾಡೋಕ್ಕೊಂದು ಸುಂದರವಾದಂಥ ಅವಕಾಶ ಸಿಕ್ತು. ಹಾಗಾಗಿ ಇಂಥ ಒಂದು ಪ್ರಕೃತಿಯ ಈ ಸೌಂದರ್ಯದ ಜೊತೆಯಲ್ಲಿ ಇಲ್ಲಿ ಬಂದು ನಾವೆಲ್ಲರೂ ಮಾವಿನಕಾಯಿ ತಿಂತಾ ಇದ್ದೀವಿ. ಬಹಳ ಅದ್ಭುತವಾಗಿದೆ, ಹುಳುಳಿಯಾಗಿ ಸಿಹಿಯಾಗಿದೆ, ತುಂಬ.
ಹೊಸದುರ್ಗದ ಯಾಣ ಸೇಮ್ ಯಾಣ ಕಂಡಂಗೆ ಕಾಣ್ತಿದೆ. ಇವತ್ತು ಟ್ರಕ್ ಟ್ರೆಕ್ಕಿಂಗ್ನ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವೀಕ್ ಬಂದ್ಬಿಟ್ಟು ತೋರಿಸ್ತೀನಿ. ಮಾವಿನಕಾಯಿ ಕೀಳಕ್ಕೆ ಸಾಹಸ ಮಾಡ್ತಾ ಇದ್ದಾರೆ, ಆದ್ರೂ ಆಗ್ತಾ ಇಲ್ಲ.
ಇಟ್ಕ ಇದು ಇಟ್ಕ ಇಟ್ಕೊಳಮ್ಮ ಇದು.
ಹ್ಮ್
ಅದೆಲ್ಲಿ ಬಿತ್ತಾವ? ಮೇಲೆ ಹತ್ತೀಯಾ? ಮೇಲೆ ಹತ್ತಿ ಹಂಗೆ ಕೀಳು, ಸಿಗುತ್ತೆ ನೋಡಿ.
ಓಹೋ, ಇದೆ ನೋಡಿ ಮಾವಿನಕಾಯಿ, ಬೆಟ್ಟದ ಮೇಲೆ ಬೆಳೆದಿರುವಂತ ಮಾವಿನಕಾಯಿ. ನಾವು ತೋಟದಲ್ಲಿ ಬೆಳೆದ್ರು ಇಷ್ಟಿಷ್ಟು ದಪ್ಪ ದಪ್ಪ ಬಂದವು ಮಾವಿನಕಾಯಿ ಬೆಳಿತಾವೋ ಇಲ್ಲೋ ಗೊತ್ತಿಲ್ಲ. ಬೆಟ್ಟದ ಸಂದೆಯಲ್ಲಿ ಗೊಬ್ಬರ ಇಲ್ಲ, ನೀರಿಲ್ಲ, ಆದ್ರೂ ಬೆಳೆದೈತೆ ಮಾವಿನ ಮರ. ನೋಡಿ, ಇದೇ ಪ್ರಕೃತಿ ಕೊಟ್ಟಿರುವಂತ ಕೊಡುಗೆ.
ನೀವು ಇಟ್ಕೊಳಮ್ಮ.
ಹಾ ಕೀಳೋಣ ತಗಂತೀನಿ. ಹಾ
ತಂದ
ಹಾಂ ಇದನ್ನ ಇಟ್ಕೊಳ್ರಿ ಇಲ್ಲಿ. ಎಷ್ಟು ದಪ್ಪ ನೋಡಿ ಮಾವಿನಕಾಯಿ, ಬೆಟ್ಟದಲ್ಲಿ ಬೆಳೆದಿರೋ ಬೆಟ್ಟದ ಮಾವಿನಕಾಯಿ ಅಲ್ಲೊಂದಿದೆ, ಅದಕ್ಕೆ ಕೇಳಬೇಕು. ಹತ್ತಿನ ತಡೆಯೋಣ.
ಏನ್ ಮಾಡಕ?
ಹರೀಶಣ್ಣ, ಇವತ್ತು ಚಾರಣದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತಾರೆ ಒಂದು ಸ್ವಲ್ಪ ಬಿಡಿ ನೋಡೋಣ.
ಚಾರಣದ ಬಗ್ಗೆ ಹೇಳೋಂಥದ್ದೇನಿಲ್ಲ, ಅನುಭವಿಸುವುದ್ರಲ್ಲೇ ಇರೋದು.
ಹಾಂ, ನಿಮ್ಮ ಅನುಭವದ ಬಗ್ಗೆ ಹೇಳಿ ಸ್ವಲ್ಪ.
ನೋಡೋಣ, ಇಂಥ ಒಂದು ಪ್ರಕೃತಿಯ ಸೊಬಗನ್ನ ನಾವು ದುಡ್ಡು ಕೊಟ್ಟು ಆರ್ಟಿಫಿಷಿಯಲ್ ಆಗಿ ಡೆಕೋರೇಷನ್ ಮಾಡೋದಲ್ಲಿ ದುಡ್ಡು ಕೊಟ್ಟು ಹೋಗಿ ಪ್ಯಾಕೇಜ್ ಅಂತ ಹೋಗ್ತೀವಿ.
ಹಾಂ ಹಾಂ ಹ್ಞೂ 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 ಹೌದು.
ನಮ್ಮ ನಗರದ ಮಧ್ಯದಲ್ಲೇ ಇರೋಂಥ ಅಥವಾ ನಗರಕ್ಕೆ ಹೊಂದಿಕೊಂಡಿರೋಂಥ ಈ ಒಂದು ಜಾಗದಲ್ಲಿ ಈ ಒಂದು ಸ್ಥಳನ ನೋಡೋಕ್ಕೆ ನಾವು ಪುಣ್ಯ ಮಾಡಿರ್ಬೇಕು.
ಹಾಂ ಹಾಂ ಹೌದು.
ಈ ಸ್ಥಳನ ಎಲ್ಲೆಲ್ಲಿಂದನೋ ಬಂದು ಟ್ರೆಕ್ಕಿಂಗ್ ಅಂತ ಮಾಡ್ತಾರೆ ಇಲ್ಲಿ. ನಮ್ಮ ಹೊಸದುರ್ಗದವರು, ಈ ಎಸ್ಪೆಷಲಿ ನಮ್ಮಂಥ ಕಾಲೇಜ್ ಹುಡುಗರು ಇಂಥಲ್ಲಿ ಭಾನುವಾರ ಹೊತ್ತು ಈ ಪಬ್ಬು ಡಾಬಾ ಅಂತ ಟೈಮ್ ವೇಸ್ಟ್ ಮಾಡೋದಕ್ಕಿಂತ
ಹಾಂ ಹಾಂ ಫ್ರೀ ಆಗಿದ್ದಾಗ ಹಾಂ
ಇಲ್ಲಿ ಬಂದು ಪ್ರಕೃತಿಯನ್ನು ಉಳಿಸೋದ್ರ ಜೊತೆಲಿ ಇದ್ರ ಸೌಂದರ್ಯನ ಸವಿಬಹುದು.
ಹೌದು, ಪ್ರಕೃತಿ ನಮಗೆ ಏನೆಲ್ಲ ಕೊಟ್ಟೈತೆ, ನಾವು ಪ್ರಕೃತಿ ಏನು ಕೊಡ್ತೀವಿ ಅನ್ನೋದು ಬಹಳ ಮುಖ್ಯವಾದ.
ಇದರಿಂದ ಏನು ಉಪಯೋಗ ಅಂದ್ರೆ, ಒಂದು ಮೇನ್ ಬೆಟ್ಟ ಹತ್ತಿರೋದ್ರಿಂದ ಬಿ ಪಿ ಮುಂದೆ ಇದರಲ್ಲಿ.
ಹ್ಮ್. ಹ್ಮ್ ಹ್ಮ್ ವ್ಯೂ ಹೆಂಗೈತೆ, ಒಳ್ಳೆ ಬಂಡೆ ಚಾಪೆ ಚಾಪೆ ಹಾಸ್ದಂಗಿದೆ ಗುರು. ನೀವು ಬನ್ನಿ, ನಮ್ಮ ಹೊಸದುರ್ಗ ವ್ಯೂವರ್ಸು ಬಂದು ಇಲ್ಲಿ ದೊಡ್ಡಬೆಟ್ಟ ಮತ್ತೆ ಆ, ಜಗಲಿ ಜ- ಆಕಾಶ ಆಕಾಶ ಜಗಲಿ ಮತ್ತೆ ಹೊಸದುರ್ಗದ ಯಾಣ ಇದೆ. ನಮ್ಮ ವ್ಯೂವರ್ಸು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಹೊಸದುರ್ಗ ವ್ಯೂವರ್ಸು ಮತ್ತೆ ಚಿತ್ರದುರ್ಗ ವ್ಯೂವರ್ಸು ಎಲ್ಲ ಬಂದು ನೋಡ್ಬೇಕು. ಇದೊಂದು ಟ್ರೆಕ್ಕಿಂಗ್ ಪ್ಲೇಸ್ ಆಗ್ಬೇಕು. ಇದು ಪ್ಲೇಸು ಯಾರಿಗೂ ಗೊತ್ತಾಗಿಲ್ಲ. ಆ, ನಾವು ಹೊಸದುರ್ಗ ಲೋಕಲ್ಸ್ ಆಗಿರೋದ್ರಿಂದ ಇಲ್ಲಿ ನಮಗೂ ಗೊತ್ತಿರಲ್ಲ. ನಮ್ಮ ಗುರುಗಳು ಕರ್ಕೊಬಂದ್ಬಿಟ್ಟು ತೋರಿಸಿದ್ರು. ಹ್ಞೂ ಇವತ್ತಿನ ಟ್ರೆಕ್ಕಿಂಗ ಇವತ್ತು ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ.
ಸಬ್ಸ್ಕ್ರೈಬ್ ಆಗಿ.
Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye bye, take care.